ಅಲ್ಲ, ಈ ದೇಶಕ್ಕೋಸ್ಕರ ಹೋರಾಟ ಮಾಡಬೇಕು, ಈ ಪ್ರಮಾಣ ನೀವು ಮಾಡಬೇಕಾಗುತ್ತೆ ಅಂತ ನಾನು ಹೇಳ್ತಾ ಇವತ್ತು ಡಿ ಕೆ ಶಿವಕುಮಾರ್ ಅವರು ಈ ಕಾರ್ಯಕ್ರಮಗಳನ್ನು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ರಿ. ನಂದು ಹದಿನೈದು ವರ್ಷದ ಹಿಂದೆ ನಾನು ಯುವ ಕಾಂಗ್ರೆಸ್ನ ಅಧ್ಯಕ್ಷನಾಗಿ ಪ್ರಮಾಣವನ್ನು ತಗೊಂಡಾಗ ಇದೇ ಡಿ ಕೆ ಶಿವಕುಮಾರ್
ವಾಗಿ ಮಾತನಾಡುವಂತಹ ಕಾಂಗ್ರೆಸ್ ಪಕ್ಷದ ಜ್ಞಾನದ ನಿಧಿ ಅಂತ ಹೇಳ್ಬೋದು, ಕಂದಾಯ ಸಚಿವರಾದಂತಹ ಶ್ರೀ ಕೃಷ್ಣ ಬೈರೇಗೌಡರನ್ನ ಅತ್ಯಂತ ಜೋರು ಚಪ್ಪಾಳೆಗಳ ಮುಖೇನ ಬರಮಾಡಿಕೊಳ್ಳೋಣ. ಅಂಗನವಾಡಿಗಳಿಗಾಗಿ ಶ್ರೀ ಕೃಷ್ಣ ಬೈರೇಗೌಡ.
ಎಲ್ಲರಿಗೂ ನಮಸ್ಕಾರ.
ಒಂದು ವ್ಯಕ್ತಿಗೆ, ಒಂದು ಗುಂಪಿಗೆ ಅಥವಾ ಒಬ್ಬ ಒಂದೊಬ್ಬ ಸ್ವಾರ್ಥಕ್ಕೆ ಸರೆಂಡರ್ ಮಾಡಿಲ್ಲ. ಮಾಡಿಕೊಂಡು ಅವ್ರು ಏನು ಬಹಳ ದೊಡ್ಡ ದೇಶ ಪ್ರೇಮಿಗಳು, ಈ ದೇಶಕ್ಕೋಸ್ಕರ ಬಹಳ ದೊಡ್ಡ ಬದಲಾ ಬದಲಾವಣೆಗಳು ಮಾಡ್ತಾ ಇದ್ದಾರೆ, ಬಲಿದಾನಗಳು ಕೊಡ್ತಾ ಇದ್ದಾರೆ. ಆ ರೀತಿಯ ಒಂದು ವಾತಾವರಣ ಸೃಷ್ಟಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದ ಯುವಕರ ಭವಿಷ್ಯ, ಈ ದೇಶದ ಭವಿಷ್ಯ ಯಾವ ಮಟ್ಟಕ್ಕೆ ಕುಂಠಿತವಾಗಿದೆ, ಇವತ್ತು ಯಾವ ಮಟ್ಟಕ್ಕೆ ಕಷ್ಟದಲ್ಲಿದೆ ಅಂತ ನಾವು ಅರ್ಥ ಮಾಡಿಕೊಂಡು.
ರಾಜ್ಯದ ನಮ್ಮ ಸರ್ಕಾರದ ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮೆಲ್ಲರಿಗೂ ಮೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ಅಖಿಲ ಭಾರತ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಸನ್ಮಾನ್ಯ ಉದಯ ಭಾನು ಅವರೇ, ನೂತನವಾಗಿ ರಾಜ್ಯಾಧ್ಯಕ್ಷರಾಗಿ ಪದಗ್ರಹಣ ಸ್ವೀಕಾರ ಮಾಡಿರ್ತಕ್ಕಂಥ ಆತ್ಮೀಯ ಮಿತ್ರರು ಸನ್ಮಾನ್ಯ ಮಂಜುನಾಥ್ ಅವರೇ, ಅವರಿಗೆ ಅಧಿಕಾರವನ್ನು ಹಸ್ತಾಂತರವನ್ನು ಮಾಡಿರ್ತಕ್ಕಂಥ ಮೂರು ವರ್ಷ ಕಾಲ ಬಹಳ ಯಶಸ್ವಿಯಾಗಿ ಯುವ ಕಾಂಗ್ರೆಸ್ ಅನ್ನ ನಿಭಾಯಿಸಿರ್ತಕ್ಕಂಥ ಮೊಹಮ್ಮದ್ ತಲಪಾಡ್ ಅವರೇ, ನಮ್ಮ ಮಾಜಿ ರಾಷ್ಟ್ರೀಯ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರು ಹಾಗೂ ಒಳ್ಳೆಯ ಸಂಘಟನೆ ಮತ್ತು ಹೋರಾಟಗಾರ ಹೋರಾಟಗಾರರಾದಂಥ ಸನ್ಮಾನ್ಯ ಬಿ ವಿ ಶ್ರೀನಿವಾಸ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇತರ ಎಲ್ಲ ಪಕ್ಷದ ಮುಖಂಡರುಗಳೇ, ಎಲ್ಲ ಶಾಸಕರೇ, ಮಾಜಿ ಶಾಸಕರೇ ಹಾಗೂ ಎಲ್ಲ ಕೆಪಿಸಿಸಿಯ ಪದಾಧಿಕಾರಿಗಳೇ ಮತ್ತು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಸಮಸ್ತ ರಾಜ್ಯ ಮಟ್ಟದ ಯುವ ಕಾಂಗ್ರೆಸ್ಸಿನ ರಾಜ್ಯ ಪದಾಧಿಕಾರಿಗಳೇ, ಜಿಲ್ಲಾ ಪದಾಧಿಕಾರಿಗಳೇ, ಬ್ಲಾಕಿನ ಪದಾಧಿಕಾರಿಗಳೇ ಹಾಗೂ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರೇ, ಮಾಧ್ಯಮ ಮಿತ್ರರೇ, ಇವತ್ತು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಇಲ್ಲಿ ಸೇರಿ ಈ ಬೃಹತ್ ಯುವ ಸಂಕಲ್ಪ ಸಮಾವೇಶವನ್ನು ಮಾಡ್ತಾ ಇದ್ದಾರೆ. ನಾನು ನೋಡದೆ ಬರ್ತಾ ಇರಬೇಕಾದ್ರೆ ಇಲ್ಲಿಗಿಂತ ಮೂರಷ್ಟು ಜನ ಹೊರಗಡೆ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಯುವಕರು ರಾಜ್ಯದ ನಾನಾ ಭಾಗಗಳಿಂದ ಇಲ್ಲಿಗೆ ಬಂದು ಯೂತ್ ಕಾಂಗ್ರೆಸ್ ಅನ್ನ ಒಂದು ಹೊಸ ದಿಕ್ಕಿನಲ್ಲಿ ಒಂದು ಹೊಸ ಆಯಾಮವನ್ನು ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ, ಒಂದು ಹೊಸ ಸಂಕಲ್ಪವನ್ನ ಮಾಡೋದಕ್ಕೆ ಇವತ್ತು ತಾವೆಲ್ಲ ಸೇರಿದ್ದೀರಾ. ಇದು ನೋಡಿ ನನಗೆ ಬಹಳ ಸಂತೋಷ ಆಗ್ತಾ ಇದೆ.
ಅಧ್ಯಕ್ಷರು, ನಮ್ಮ ರಾಜ್ಯದ ಜನಪ್ರಿಯ ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರೇ, ಭಾರತೀಯ ಯುವ ರಾಷ್ಟ್ರ ಭಾರತೀಯ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರು ಆತ್ಮೀಯರಾದಂತಹ ಉದಯ್ ಭಾನು ಚಿಬ್ರವರೇ, ಮಾಜಿ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತಹ ಶ್ರೀನಿವಾಸ್ ಅವರೇ, ನಮ್ಮ ರಾಜ್ಯದ ಆರೋಗ್ಯ ಸಚಿವರು ಮಾಜಿ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತಹ ದಿನೇಶ್ ಗುಂಡೂರಾವ್ರವರೇ, ಮಾಜಿ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂತಹ ಎಲ್ಲ ಅಧ್ಯಕ್ಷರಿದ್ದಾರೆ. ಎಲ್ಲರೂ ದಯವಿಟ್ಟು ಕೂರ್ಬೇಕು. ಐದೈದು ನಿಮಿಷ ಮಾತಾಡ್ತೀವಿ, ಜಾಸ್ತಿ ಮಾತನಾಡಕ್ ಹೋಗೋದಿಲ್ಲ. ಇವತ್ತು ವೇದಿಕೆ ಮೇಲೆ ಎಲ್ಲರೂ ಇದ್ದಾರೆ. ನಾಳೆ ನಿಮ್ಮ ಭವಿಷ್ಯ ಏನು ಅಂತ ಬಹುಶಃ ನೀವು ಪರಿಕಲ್ಪನೆ ಮಾಡಬೇಕು ಅಂದ್ರೆ ಈ ವೇದಿಕೆಯನ್ನು ನೀವು ನೋಡಿದಾಗ ಡಿ ಕೆ ಶಿವಕುಮಾರ್.
ಅವರನ್ನು ನೋಡಿದಾಗ ಮತ್ತೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಮಾಜಿ ಯುವ ಕಾಂಗ್ರೆಸ್ಸಿನ ನಾಯಕರನ್ನು ನೋಡಿದಾಗ, ನನ್ನನ್ನು ನೋಡಿದಾಗ ನಿಮ್ಗೆ ಅರ್ಥ ಆಗ್ಬಹುದು, ನಾಳೆ ಕಾಂಗ್ರೆಸ್ ಪಕ್ಷದ ಭವಿಷ್ಯದ ನಾಯಕರು ನೀವೆಲ್ಲರೂ ಅಂತ ನಾನು ಸ್ಪಷ್ಟವಾಗಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಬೇರೆ ಮಾತನಾಡೋ ವಕ್ತರು ಹೇಳಿದ್ರು, ನಾನು ಕೂಡ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಪಕ್ಷ, this party belongs to you, you are the future leaders of the Congress party. ನಿಮ್ಮೆಲ್ಲರಿಗೂ ಕಾಂಗ್ರೆಸ್ ಪಕ್ಷಕ್ಕೆ welcome ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಬಹಳ ಸಂತೋಷದಿಂದ ನಾನು ಇವತ್ತು ಬಂದಿದ್ದೇನೆ. ಒಬ್ಬ ಸಾಮಾನ್ಯ ಮನೆಯ ಹುಡುಗ, ಯಾವುದೇ ರಾಜಕೀಯದ ಹಿನ್ನೆಲೆ ಇಲ್ಲದೆ ಎನ್ ಎಸ್ ಯು I ಮುಖಾಂತರ ಯುವ ಕಾಂಗ್ರೆಸ್ಗೆ ಬಂದು ಇವತ್ತು ನಿಮ್ಮ ರಾಜ್ಯದ ಅಧ್ಯಕ್ಷನಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದ್ದಾರೆ ಮಂಜುನಾಥ್ ಅವರು. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇನೆ. ಮತ್ತೆ ಒಂದು ಮಾತು ಹೇಳಕ್ಕೆ ಬರ್ತಾ ಇದ್ದೇನೆ, ಮಂಜುನಾಥ್ ಅವರೇ, ನೀವೊಬ್ರು ಇಲ್ಲ, ಈ ರಾಜ್ಯದ ಯುವಕರ ಜೊತೆ ಜೊತೆಗೆ ನಾವೆಲ್ಲರೂ ನಿಮ್ ಜೊತೆಗೆ ಇದ್ದೀವಿ ಅಂತ ಆಶ್ವಾಸನೆ ಕೊಡೋದಕ್ಕೆ ಬಂದಿದ್ದೇನೆ. ಅವರು ಮಾತನಾಡುವಾಗ ಅವರ ಭಾಷಣವನ್ನು ನಾನು ಕೇಳಿದೆ. ಬಹಳ ಸಮಗ್ರವಾಗಿ ಈ ದೇಶದ ಇತಿಹಾಸ, ಕಾಂಗ್ರೆಸ್ ಪಕ್ಷದ ಇತಿಹಾಸ, ಇವತ್ತಿನ ರಾಜಕೀಯ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ ಎಲ್ಲವನ್ನು ಬಹಳ ಬಿಡಿಸಿ ಅವರು ಮಾತನಾಡಿದ್ದಾರೆ. ಅವರ ಭಾಷಣದಿಂದಲೇ ಇವತ್ತಿನ ಯುವ ಕಾಂಗ್ರೆಸ್ನ ಕಾರ್ಯಕ್ರಮ ಏನಾಗಬೇಕು ಅಂತ ಅದರ ಅರ್ಥ ಅವರ ಭಾಷಣದಲ್ಲೇ ಇದೆ ಅಂತ ನಾನು ಇವತ್ತು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಒಂದು ಸಾಮಾನ್ಯ ರಾಜಕೀಯ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಇವತ್ತು ನೀವು ಯೂತ್ ಕಾಂಗ್ರೆಸ್ಗೆ ಸೇರಲಿಲ್ಲ. ಇವತ್ತಿನ ಪರಿಸ್ಥಿತಿ, ಈ ದೇಶ ಒಂದು ಪ್ರಜಾಸತ್ತಾತ್ಮಕ, ಒಂದು ಸೆಕ್ಯುಲರ್ ದೇಶ, ಒಂದು ಪ್ರಜಾಪ್ರಭುತ್ವದ ಈ ದೇಶವಾಗಿ ಉಳ್ಕೋಬೇಕು ಅಥವಾ ಸಾಂಪ್ರದಾಯಿಕವಾಗಿ ಈ ದೇಶ ಗುಂಪು ಗುಂಪಲ್ಲಿ ನಾವು ವಿಭಜನೆ ಮಾಡಿಕೊಂಡು ಈ ಸಮಾಜವನ್ನು ಒಡೆದು ಈ ದೇಶದ ಪ್ರಗತಿಯನ್ನು ಬಿಟ್ಟು ನಾವು ನಮ್ಮಲ್ಲೇ ಒಂದು ಸಮಾಜದಲ್ಲಿ ವಿಷದ ಬೀಜ ಏನು ಬಿಜೆಪಿ ಆರ್ ಎಸ್ ಎಸ್ ಅವರು ಬಿತ್ತನೆ ಮಾಡ್ತಾ ಇದ್ದಾರೆ, ಅದಕ್ಕೆ ಆಗಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ತೀರ್ಮಾನ ಈ ದೇಶದ ಯುವಕರು ಮಾಡಬೇಕು. ವಿಶೇಷವಾಗಿ ಯುವ ಕಾಂಗ್ರೆಸ್ ಅವರು ಮಾತನಾಡಬೇಕು ಮಾಡಬೇಕಾಗುತ್ತೆ.